ನ್ಯೂಸ್ ಗೆ ಸ್ವಾಗತ ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕು ಕೊಟ್ಟಗೆರೆ ವಿಧಾನಸಭಾ ಕ್ಷೇತ್ರದ ಕೊಡ್ಲಾಪುರ ಗ್ರಾಮದ ದಿನಸಿ ಅಂಗಡಿಯಲ್ಲಿ ಅಕ್ರಮ ಮದ್ಯ ಮಾರಾಟ ತಾನೇ ಒಪ್ಪಿಕೊಂಡ ಅಂಗಡಿ ಮಾಲೀಕರು ಅದ ಸರೋಜಮ್ಮ ಹೌದು ಮಧುಗಿರಿ ತಾಲೂಕು ಕೊಟ್ಟಗೆರೆ ವಿಧಾನಸಭಾ ಕ್ಷೇತ್ರದ ಗುರುವಾರ ಹೋಬಳಿ ಕೊಡ್ಲಾಪುರ ಗ್ರಾಮದಲ್ಲಿ ಬೆಳ್ಳ ಅಕ್ರಮ ಮದ್ಯ ಮಾರಾಟ ಕೇಂದ್ರ ಸರ್ಕಾರ ನಶೆ ಮುಕ್ತ ಭಾರತ ಮಾಡಬೇಕು ಅಂತ ಶಪಥ ಮಾಡಿರಬೇಕಾದ್ರೆ ಈ ಒಂದು ಗ್ರಾಮದಲ್ಲಿ ಹೆಣ್ಣು ಮಕ್ಕಳು ಕೆಲಸಕ್ಕೆ ಹೋದ್ರೆ ಪುರುಷರು ದಿನಸಿ ಅಂಗಡಿಗಳ ಮುಂದೆ ಎಣ್ಣೆ ಎಟ್ಟಲ್ಲಿ ಲಲ್ಲೆ ಹೊಡಿತಾರೆ ಏನೇ ಇರಲಿ ವೀಕ್ಷಕರೇ ಬೇಳೆ ಬೆಲ್ಲ ಅಕ್ಕಿ ಸಿಗ್ಬೇಕಾದ ದಿನಸಿ ಅಂಗಡಿಯಲ್ಲಿ ಅಗ್ರೂ ಮದ್ಯ ಸಿಗ್ತಾರದು ವಿಪರ್ಯಾಸ ತಾಲೂಕಿನ ಅಬಕಾರಿ ನಿರೀಕ್ಷಕರು ಕ್ರಮ ಕೈಗೊಂಡಾರ ಇವಾಗ ಎಂಬುದನ್ನು ಕಾದು ನೋಡಬೇಕಾಗಿದೆ ಜಿ ಅಶ್ವಥ್ ತುಮಕೂರು

ಎಷ್ಟಿದೆ ಎಣ್ಣೆ ಬೈಕಡೆ ತೆಗಿರಿಯ ತೆಗಿರಿ ಎರಡು ಲೈನ್ ಇದಾವೆ ಯಾವ ಊರಿದು ಕೊಡ್ಲಮ್ಮ ಮಾಡು ಪೊಲೀಸರು ಫೋನ್ ಮಾಡು ಮತ್ತೆ ಯಾಕೆ ಇಟ್ಕೊಂಡಿದಾರ ಅಷ್ಟೊಂದು ನೀವು ಹಬ್ಬ ಅಲ್ವಾ ಹಬ್ಬಕ್ಕೆ ಲೈಸೆನ್ಸ್ ಇದೆಯಾ ಹಬ್ಬಕ್ಕೆ ನಮ್ಮ ಮತ್ತೀಗ ಮಾಡ್ತಾ ಮಾಡ್ತಾಯಿದ್ದೀರ ನೀವು ಹಾಂ ಪಕ್ಕದ ಅಂಗಡಿಗು ಇದಾರ ಪಕ್ಕದವರು ಕ್ಲೋಸ್ ಆಗಿದೆ ಅಂಗಡಿ ಏ ಐತೆ ನೋಡಪ್ಪ ಅವ್ರು ಎಷ್ಟು ದಿನದಿಂದ ಮಾಡ್ತಾರೆ ಅವರೇನೆ ನಮಗಿನ್ನ ಮುಂಚೆ ನಾವು ಬೆಂಗಳೂರಿಂದ ಒಂದು ಮೂರು ವರ್ಷ ಆಯಿತು ಮದುವೆ ಮಾಡಬೇಕು ಅಂತ ಹೇಳಿ ಬಂದು ಈ ಸೆಂಟ್ ಆಗಿ ಏನು ಅವ್ರ ಹೆಸರು ಪೇಪರ್ ಎಷ್ಟು ವರ್ಷ ಆಯ್ತು ಬಂದಿಲ್ಲ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಒಂದು ಆರು ತಿಂಗಳಿಂದ ಮಾಡ್ತಿದ್ದೀರಾ ಆರ್ ತಿಂಗಳು ಇಲ್ಲ ರೇಷನ್ ಮಾಡ್ತಾ ಇರೋದು ರೇಷನ್ ಅಂಗಡಿ ಮತ್ತೆ ಎಣ್ಣೆ ಯಾವಾಗಿಂದ ಮಾಡ್ತಾ ಇದ್ದೀರಾ ಎಲ್ಲ ಮಾಡ್ತಾ ಇದೀವಿ ನೋಡಲ್ಲಿ ಎಣ್ಣೆ ಯಾವಾಗಿಂದ ಮಾಡ್ತಾ ಇದ್ದೀರಾ ಏನೋ ಹಬ್ಬಕ್ಕೆ ಅಂತ ಇವಾಗ ತಗೊಂಡಿದ್ವಿ ಆ ಹಾ ಕಾಲ್ಕೆ ಲಂಬಾಡಿ ಸಪ್ಲೈ ಆಗುತ್ತೆ ಎಣ್ಣೆ ಎಲ್ಲ ಊರೆಲ್ಲ ಬರ್ತಾ ಊರಗೆಲ್ಲ ಮಾರ್ತಾರಲ್ಲ ಅಂಗಾಸಿ ಅಟ್ಟಿಗಾಸಿ ಹೋಗ್ಲಿ ಆ ಹಾ ಹಬ್ಬ ಅಂತ ಹೇಳಿ ದೀಪಾವಳಿ ಹಬ್ಬ ಏನೇ ಆದ್ರೂ ನಾವು ಅದನ್ನ ಕೇಳಲ್ಲ ನೀವು ಇಲ್ಲಿ ಮರಂಗೆ ಇಲ್ಲ ಎಷ್ಟು ಅರ್ಧ ಎಣ್ಣೆ ಇಲ್ಲಿ ಮರದು ತರ್ತೀರಾ ಐದು ರೂಪಾಯಿ ಲಾಭ ಇಟ್ಕೊಂಡು ಮಾಡ್ತೀರಾ ಎಲ್ಲಿಂದ ತರೋದು ನೀವು ಎಣ್ಣೆ ಕುರುವಾರ ಕುರುವಾರ ಯಾವ್ದಿದು ಬಾರು ಹೀಗೆ ಕಿಚಾಂಗೆ ಮಾರಾ ಅದೆ ಯಾ ವಾಯ್ಸ್ ಗೊತ್ತಿಲ್ಲ ಫ್ರೆಂಡ್ ಬಾರನ್ ರೆಸ್ಟೋರೆಂಟ್ ಅಂತ ಹೇಳಕ ಜೆನೆತ್ ಬಾರನ್ ರೆಸ್ಟೋರೆಂಟ್ ಇದು ಇದು ಯಾರಪ್ಪೃಷ್ಣೋರಜ್ ಯಾರೋ ಬಂದಿದ್ದಾರೆ ಅದಕ್ಕೆ ನೀವು ಪಬ್ಲಿಕ್ ಅಲ್ಲಿ ಮಾತಾ ಇದೀರ ಅಂತ ಹೇಳಿ ಇದು ಮಾಡ್ತಾ ಇದ್ದಾರೆ ಒಂದು ಒಂಬತ್ತು ಪೀಸ್ ನಾನು ಅಲ್ಲಿಂದ ತಕ ತರಿಸಿದ್ದೆ við ಅಪ್ಪ ಅಂತ ಹೇಳಿ 9 10 ಇದ್ರ ಹ್ಞೂ ನೀವೂ ಬಂದು ಅದಕ್ಕೆ ಪೊಲೀಸರಿಗೆ ಏನು ಫೋನ್ ಮಾಡಿದ್ದೇನೆ ನಾವು ಯಾವತ್ತೇ ತೋರಿಸ್ತಿರ್ಲಿಲ್ಲ ಇವತ್ತೇ ತಾನೇ ಸರ್ ಹುರಿಯ ಹಾಕ್ತೀನಿ ಹುರಿಯ ಮಾರು ರೆಡ್ ಹ್ಯಾಂಡಾಗಿ ಎಣ್ಣೆ ತಗೊಂಡಿದ್ದು ಎಲ್ಲ ಎಲ್ಲ ಇದೆ